ಜನ ನೋಡಿದ್ದಾರೆ ಸರ್.
ಹೌದೌದು ಸರ್, ನಮಸ್ಕಾರ. ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು.
ನಮಸ್ಕಾರ.
ನೀವು ಕೆಲವು ಪ್ರಾಡಕ್ಟು ಇದಕ್ಕೆ ಮುಂಚೆ ಹೂ ಗಿಡಕ್ಕೆ ಬಳಸಿದರೆ ಮತ್ತು ಟೊಮೊಟೊಗೂ ಕೂಡ ಪ್ರಾಡಕ್ಟ್ ಬಳಸೋದಕ್ಕೆ ತೊಗೊಂಬಂದರೆ ಸರ್, ಈ ಪ್ರಾಡಕ್ಟಿಂದ ನಿಮ್ಗೇನು ರಿಸಲ್ಟ್ ಬಂದಿದೆ ಒಂಚೂರು ಹೇಳಿ ಸರ್.
ಹೌದು. ಅದೇ ಡೌನಿ ಕಂಟ್ರೋಲ್ ಸಿಕ್ಕಿದೆ, ಮತ್ತು ಈಲ್ಡು ಚೆನ್ನಾಗಿ ಬಂದಿದೆ ಸ್ವಲ್ಪ ಹಂಗೆ.
ಹಾಂ ಸರ್. ಹಾಂ ಸರ್.
ಫ್ಲವರ್ ಸೆಟ್ ಆಗಿದೆ.
ಹಾಂ ಸರ್. ಈಗ ಇದು ಫಸ್ಟ್ ಎಷ್ಟು ದಿವಸಕ್ಕೆ ಸ್ಟಾರ್ಟ್ ಮಾಡಿದರೆ ಪ್ರಾಡಕ್ಟು?
ಒಂದು ತಿಂಗಳ ಮೇಲೆ.
ತಿಂಗಳ ಮೇಲೆ. ಯಾಕೆ ನೀವು ಇನ್ನೂ ಸ್ವಲ್ಪ ಬೇಗ, ನಿಮಗೆ ನೀವು ಸ್ಟಾರ್ಟಿಂಗಿಂದ ನಾಟಿ ಮಾಡಿದ 5 ದಿವಸಕ್ಕೆ ಎಲ್ಲ ರೈತರು ಬಳಸ್ತಾರೆ, ನಿಮಗೆ ಅದು ಒಂದು ತಿಂಗಳು ಅಂತಿದ್ದೀರಾ?
ಹೌದು, ಇದು ಚೆನ್ನಾಗಿತ್ತು, ಕ್ವಾಲಿಟಿ ಚೆನ್ನಾಗಿತ್ತು.
ಬಟ್ ಹಾಂ ಸರ್.
ಮತ್ತು ಸ್ವಲ್ಪ ಎಲ್ಲ ಇಶ್ಯೂ ಬಂದಿತ್ತು, ಮತ್ತೆ ಬಂದಿದ್ವಿ ನಾವು ಅಲ್ಲಿಗೆ.
ಹಿಂಗಂದರೆ ಸಮಸ್ಯೆ ಬಂದಮೇಲೆ ಮತ್ತೆ ಫಾರ್ಮರ್ ಚಾಯ್ಸ್ ಪ್ರಾಡಕ್ಟ್ ಬಂದರೆ ಅವಾಗ ಏನು ಬಿಟ್ರಿ ಸರ್ ಫಸ್ಟ್ ಬಿಟ್ಟಿದ್ದು?
ಮತ್ತು ಇದು ರ್ಯಾಟ್ ಒಂದು, ರ್ಯಾಟು BPD
ರ್ಯಾಟು ಅಂದು BPD ಬಂದು ಸ್ಪ್ರೇಗೆ, ಹರ್ಬಲ್ ಕಾಂಪೋಸ್ಟು,
ಸ್ಪ್ರೇಗೆ, ಆಪಲ್ ಕಂಬಸ್ಟು, ಮತ್ತು ಇದು ರ್ಯಾಟ್ದೊಂದು.
ರ್ಯಾಟು. ಈಗ ಅದು ಬಿಟ್ಟಾದ್ಮೇಲೆ ರಿಸಲ್ಟು?
ರಿಸಲ್ಟ್ ಬಂತು, ಮತ್ತೆ ಮಳೆ ಸಿಕ್ಬಿಡ್ತು.
ಹಾಂ ಸರ್.
ಮತ್ತೆ
ಮತ್ತು ಇದು ತೋಟ ಏನಾಯ್ತು ಅಂದರೆ ಮಳೆಗೆ ಇದಾಯಿತು, ಮೇಯ್ನು ಪ್ರಾಬ್ಲಮ್ಸು ಇದಾಯಿತು. ಆ ಮಳೆ ಬಂದಾದಮೇಲೆ ಏನು ಯೂಸ್ ಮಾಡಿದ್ರಿ ಸರ್? ಅದು ರಾಟ್ ಎತ್ಕೊಂಡು ಅದು BPDದು.
FC green ಒಂದು, BPD, ಮತ್ತು ಈ ಪೌಡ್ರುಗಳು, ಸಿ ಪೌಡ್ರು, ಒಂದೆರಡು ಪೌಡ್ರು.
ಹಾಂ ಹಾಂ ಹಾಂ. ಇದೇನಕ್ಕೆ ಕೊಡಿದ್ರಿ ಸರ್?
ಇದು ಡೌನಿಗೆ
ಡೋನಿ ಅಂದರೆ ಯಾವ ಥರ ಎಲೆ ಮೇಲೆ?
ಎಲೆ ಮೇಲೆ ಚುಕ್ಕೆ ಸುಟ್ಟಾಕುತ್ತೆ ಕ್ಲೀನಾಗಿ, ಬರ್ನಿಂಗ್ ಮಾಡುತ್ತೆ.
ಹಾಂ, ಅದನ್ನು ಬರ್ನಿಂಗ್ ಮಾಡಾಕುತ್ತೆ. ಈಗ ಒಂದು FC green ಇದೆ, ಇದು ರಾಟ್ ಇದೆ, ಈ ಎರಡು ಮೂರು ಕಾಂಬಿನೇಷನ್ ಮಾಡಿ ಇದು ಮಾಡಿದ.
ಹೌದು
ಈಗ ಒಂದು ಈ ಪ್ರಾಡಕ್ಟು ವಾಟರ್ ಸೆಲೆಬಲ್ಲು ಒಂದು 20% ಇದು ಮಾಡಿಕೊಂಡು ರಿಮೈನಿಂಗು ಕಟ್ ವೆಜ್ಜು ಹರ್ಬಲ್ ಕೊಡ್ರಿ ಅಂತ ಹೇಳಿದ್ರೆ ಅದೇ ರೀತಿ ಫಾಲೋಅಪ್ ಆಗಿದ್ರಲ್ವ?
ಇದು ರಾಟ್. ಹೌದು
ಟೋಟಲಾಗಿ ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟ್ ನೀವು ಎರಡನೇ ವೀಡಿಯೋ ಕೊಡ್ತಾಯಿದ್ದೀರಾ. ಮೊದಲು ಊದು ಕೊಟ್ಟರೆ ಮತ್ತು ಇದು ಟೊಮೊಟೊದು ಕೊಡ್ತಾಯಿದ್ದೀರಾ.
ಹೌದು,
ಈಗ ಒಂದು ಇಷ್ಟು ಮಳೆಗಳು ಬಿದ್ದರೂ ಕೂಡ ಈ ಒಂದು ತೋಟ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಮಗೊಂದು ಈ ಕ್ರಾಪ್ನ ಇದು ಮಾಡ್ತಿದ್ದೀವಿ. ನಿಮ್ಮೊಂದು ಫೈನಲಾಗಿ ಫಾರ್ಮರ್ ಚಾಯ್ಸ್ ಕಂಪ್ನಿಗಳ ಪ್ರಾಡಕ್ಟ್ ಬಗ್ಗೆ ರೈತರಿಗೆ ಏನನ್ನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಯೂಸ್ ಮಾಡ್ಬೋದು ಬೇರೆಯವರು.
ಯಾಕಂತಂದರೆ ಈಗ ನೀವು ಒಂದು ಕ್ರಾಪಿಗೆ ಬಳಸಿ ಮತ್ತು ಈ ಕ್ರಾಪಿಗೆ ಬಳಸ್ತಾ ಇರೋದು, ಈ ಬೇರೆ ರೈತರಿಗೆ ಫೈನಲಾಗಿ ಫಾರ್ಮರ್ ಚಾಯ್ಸ್ ಪ್ರಾಡಕ್ಟ್ಗಳು.
ಹೌದು.
ನಿಮ್ಮದು ಅಡ್ರೆಸ್ ಮುಖಾಂತರ.
ನಮ್ಮ ಗಂಗರೆ ಕಾಲುವೆ, ಚಿಕ್ಕಬಳ್ಳಾಪುರ ತಾಲೂಕು, ಒಂದು ಚಿಕ್ಕಬಳ್ಳಾಪುರ ಡಿಸ್ಟಿಕ್.
ಹಾಂ ಸರ್. ಸರ್, ಈಗ ಒಂದು ಎಷ್ಟು ದಿವಸ ಆಗಿದೆ ಸರ್ ಈ ಟೊಮೊಟೊ?
ಇದು 65 ದಿವಸ ಆಗಿದೆ.
65 ದಿವಸ. ಇನ್ನು 8-10 ದಿವಸ ಒಳಗಡೆ ಶಾಂಪಲ್ ಆಗುತ್ತೆ.
ಶಾಂಪಲ್ 10 ದಿವಸ ಶಾಂಪಲ್ ಆಗುತ್ತೆ.
ಬಟ್ ಏನಂದರೆ ಈ ಪ್ರಾಡಕ್ಟ್ ಬಳಸಿದ್ದಕ್ಕೆ ತೃಪ್ತಿ ಇದೆ ಅಲ್ವಾ?
ಹೌದು, ತೃಪ್ತಿ ಆಗಿದೆ.
ಈಗ ಲೇಟ್ ಡೋನಿ ನಿಮಗೆ early blight late blight important ಈ ಚಳಿಗಾಲದಲ್ಲಿ, ಅದು BPDದಲ್ಲಿ ಕಂಟ್ರೋಲ್ ಸಿಕ್ಕಿದೆ.
ಅದಕ್ಕೆ ಕಂಟ್ರೋಲ್ ಸಿಕ್ಕಿದೆ ಅದು.
ಈ ಒಂದು ವಿಡಿಯೋನ ನಾನು ಈ ಕೆಲವು ಫಾರ್ಮರ್ಸ್, ಟೊಮೊಟೊ ಫಾರ್ಮರ್ಸ್ಗೆ ಅನುಕೂಲ ಆಗಂಗೆ ಶೇರ್ ಮಾಡ್ಕೊತೀನಿ. ನಿಮಗೇನೋ ಒಂದು
ಮಾಡಿಕೊಡ್ರಿ.
ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ರೈತರಿಗೆ ಅನುಕೂಲ ಇದೆಯಾ?
ಅಭ್ಯಂತರ ಏನಿರಲ್ವ?
ಇದೆ ಇದೆ.
ಹ್ಞೂ. ಮತ್ತು ಬೇರೆ ಕಡೆ ಇವಾಗ ರೈತರು ಯೂಸ್ ಮಾಡ್ಬೇಕಾದ್ರೆ ಕೆಲವೊಂದಕ್ಕೆಲ್ಲ ಭಯ ಪಡ್ತಾರೆ, ಆಗುತ್ತೋ ಇಲ್ಲೋ ಈ ಥರ.
ಇದು ಆರ್ಗಾನಿಕ್ ಪ್ರಾಡಕ್ಟ್ ಅಲ್ವಾ,
ಅದು ಇದು ಬರೋಲ್ಲ, ಆರ್ಗ್ಯಾನಿಕ್ ಅಂತ ಹೇಳ್ಬಿಟ್ಟು ಬರೋಲ್ಲ, ಮಾಡ್ಕೋಬೋದು.
ಇಲ್ಲ ಮಾಡ್ಕೊಬೋದು ಬೇರೆಯವರು ಮಾಡ್ಬೋದು.
ಬೇರೆಯವ್ರು ಯೂಸ್ ಮಾಡೋದ್ರಿಂದ ರಿಸಲ್ಟ್ ಇದೆಯಾ?
ಇದೆ ಇದೆ ರಿಸಲ್ಟ್ ಇದೆ,
ಧೈರ್ಯವಾಗಿ ಮಾಡ್ಬೋದಲ್ವ ಸರ್?
ಮಾಡ್ಬೋದು.
ಯಾಕಂದರೆ ಇದು ನೀವು ಆ್ಯಕ್ಚುಲಿ ಕೃಷಿ ಅಂತಮ್ಗೆ ಆವತ್ತು ಕೂಡ ಮಳೆ ಇತ್ತು.
ನಾ ಇದು 3 ವರ್ಷದಿಂದ ಯೂಸ್ ಮಾಡ್ತಾ ಇರೋದು.
ಹಾಂ, 3 ವರ್ಷದಿಂದ ಆವತ್ತು ಕೂಡ ಮಳೆ ಇತ್ತು. ಈ ಟೊಮೊಟೊ ಬೆಳಿಬೇಕಾದ್ರೂ ಕೂಡ ಮಳೆ ನಿಮಗೆ ತೊಂದರೆನೇ ಇದೆ. ಆದರೆ ಹಾಕಿರೋ ಒಂದು ಬಂಡವಾಳಕ್ಕೆ ಒಂದು ಮೋಸ ಏನಿಲ್ಲ ಅಲ್ವಾ?
ಬರುತ್ತೆ ಬರುತ್ತೆ, ಏನಿಲ್ಲ.
Okay, thank you sir.
ಏನು ಬೇಗ ಹೌದಾ? ಏನು ಬೇಕಪ್ಪ ಹೌದು ವೇಪಾರ ಅಂತಿಲ್ಲ.
ಇವಾಗ ಏನನ್ನ ಇನ್ನೂ ಬಂದಿದ್ರು.